ದಿನಗಳ ಕಾಲ ನಡೆದಂಥ ರಾ ಕರ್ನಾಟಕ ರಾಜ್ಯ ಕ್ಲಾಸಿಕ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಇನ್ನೂರೈವತ್ತಕ್ಕೂ ಮಿಕ್ಕಿ ಸ್ಪರ್ಧಾಳುಗಳು ಭಾಗವಹಿಸಿದ್ದು, ಈ ಸ್ಪರ್ಧೆ ಎರಡು ವೇದಿಕೆಗಳಲ್ಲಿ ನಡೆದಿದೆ. ಇಲ್ಲದಿದ್ದರೆ ಇದನ್ನು ಸ್ಪರ್ಧೆ ಸ್ಪರ್ಧೆಯನ್ನು ಮುಗಿಸಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು. ಆದರೂ ಭಾಳಷ್ಟು ಅಚ್ಚುಕಟ್ಟಿನಿಂದಾಗಿ, ಒಳ್ಳೆಯ ಡಿಸಿಪ್ಲಿನ್, ಒಳ್ಳೆಯ ಶಿಸ್ತಿನಿಂದಾಗಿ ಈ ಸ್ಪರ್ಧೆ ನಡೆದು ನಮ್ಮ ಕರ್ನಾಟಕ ರಾಜ್ಯದ ಅತ್ಯುತ್ತಮವಾದಂಥ ತಂಡವನ್ನು ಈ ಒಂದು ಸ್ಪರ್ಧೆಯ ಮೂಲಕ ನಾವು ಆಯ್ಕೆ ಮಾಡುವವರಿದ್ದೇವೆ. ಮುಂದಿನ ತಿಂಗಳು ಮಹಾರಾಷ್ಟ್ರದ ಆ, ಮಹಾರಾಷ್ಟ್ರದಲ್ಲಿ ನಡೆತಕ್ಕಂತಹ ರಾಷ್ಟ್ರೀಯ ಸ್ಪರ್ಧೆಗೆ ನಮ್ಮ ಕರ್ನಾಟಕ ತಂಡವನ್ನು ಈ ಮೂಲಕ, ಒಳ್ಳೆಯ ತಂಡವನ್ನು ಈ ಮೂಲಕ ಆಯ್ಕೆ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಸೊ ಎಲ್ಲ ಕ್ರೀಡಾಪಟುಗಳು ಅತ್ಯಂತ ಉತ್ಸಾಹದಿಂದ ಇದ್ದಾರೆ. ಸ್ಪರ್ಧೆಯ ಬಗ್ಗೆ ಯಾವುದೇ ರೀತಿಯ ಒಂದು ನ್ಯೂನ್ಯತೆಗಳಾಗಲಿ ಅಥವಾ ತೀರ್ಪಿನಲ್ಲಿ ಯಾವುದಾದರೂ ವಿವಾದಗಳಾಗಲಿ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಭಾಳಷ್ಟು ಶಿಸ್ತಿನಿಂದ, ಒಳ್ಳೆಯ ಸಂಯಮದಿಂದ ಸ್ಪರ್ಧೆ ನಡೆದಿದೆ ಅಂತೇಳಿ ಹೇಳ್ಬೋದು.
ಸರ್, ಎಷ್ಟು ಜನ ಭಾಗವಹಿಸಿದ್ರು ಸರ್?
ಇನ್ನೂರೈವತ್ತಕ್ಕೂ ಮಿಕ್ಕಿ ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ ಈ ಸ್ಪರ್ಧೆಯಲ್ಲಿ.
ಓಕೆ ಓಕೆ ಸರ್. ತಮ್ಮ ಹೆಸರು ಹೇಳಿ ಸರ್.
ಪುರುಷರು ಮತ್ತು ಮಹಿಳೆಯರು ಸೇರಿ ಇನ್ನೂರೈವತ್ತಕ್ಕೂ ಮಿಕ್ಕಿ ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ಸಬ್ ಜೂನಿಯರ್, ಜೂನಿಯರ್ ಮತ್ತು ಮಾಸ್ಟರ್ಸ್ ವಿಭಾಗಗಳಲ್ಲಿ ಸ್ಪರ್ಧೆ ನಡೆದಿದೆ. ಒಟ್ಟು ಒಂಬತ್ತು ದೇಹತೂಕ ವಿಭಾಗಗಳಲ್ಲಿ, ಪ್ರತಿಯೊಂದು ಮಹಿಳೆಯರಲ್ಲಿ ಒಂಬತ್ತು ಹಾಗೂ ಪುರುಷರಲ್ಲಿ ಒಂಬತ್ತು ವಿಭಾಗಗಳಲ್ಲಿ, ಮಾಸ್ಟರ್ಸ್ ಒನ್ ಅಂದರೆ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಈ ವಯೋ ವಿಭಾಗದಲ್ಲಿ ಸ್ಪರ್ಧೆಗಳು ಕೂಡ ನಡೆದಿದೆ. ಆ, ವಯೋ ವಿಭಾಗದಲ್ಲಿ ಕೂಡ ಅತ್ಯುತ್ತಮವಾದಂಥ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಿ. ನಾವಿನ್ನು ತಂಡವನ್ನು, ಅತ್ಯುತ್ತಮ ತಂಡವನ್ನು ಆಯ್ಕೆ ಮಾಡಬೇಕಾಗಿದೆ. ಈಗಾಗಲೇ ಸ್ಪರ್ಧೆ ಮುಗಿದಿದ್ದಷ್ಟೇ. ಇನ್ನು ಅದರಲ್ಲಿ ಮಾನದಂಡಗಳನ್ನೆಲ್ಲ ನಾವು ಆ- ಅನುಕರಣೆ ಮಾಡಿ ಮತ್ತೆ ನಾವು ನಮ್ಮ ತಂಡವನ್ನು ಆಯ್ಕೆ ಮಾಡ್ತೇವೆ. ಒಂದೆರಡು ದಿನದಲ್ಲೇ ಅದು ಇದಾಗ್ತದೆ, ಆ, ಪ್ರಕ್ರಿಯೆ ಆಗ್ತದೆ ಮತ್ತು ತಂಡವನ್ನು ನಾವು ಆ, ನಮ್ಮ ಗ್ರೂಪ್ನಲ್ಲಿ ಮತ್ತು ಪತ್ರಿಕೆಗಳಲ್ಲಿ ನಾವು ಪ್ರಕಟಿಸ್ತೇವೆ.
ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅವರು ಮೂರು ದಿನ ಈ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಇದರಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡಿದ್ರೆ ನೆಕ್ಸ್ಟ್ ನ್ಯಾಷನಲ್ಸ್ ರೆಡಿ ಆಗಕ್ಕೆ ಇದೊಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಾನು ಅಸೋಸಿಯೇಟ್ ಆಗಿದ್ದು ನನಗೂ ಹೆಮ್ಮೆ ಆಗ್ತಾ ಇದೆ. ಪಾರ್ಟಿಸಿಪೆಂಟ್ಸ್ ಒಂದೇ ರಿಕ್ವೆಸ್ಟ್ ನಾವು ಮಾಡೋದು, say no to drugs. All the best, thank you.
ಈ ಕ್ರೀಡಾಕೂಟದ ಇದ್ರ ಪ್ರಕಾರ ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬರು ಒಬ್ಬ ಇರುವಂಥ ಒಂದು ಪ್ರತಿಭೆನ ಹೊರಗಡೆ ತಗೊಂಬಂದು ಅವ್ರಿಗೆ ಎಲ್ಲ ರೀತಿಯಿಂದನೂ ಉತ್ಸಾಹ ಪ್ರೋತ್ಸಾಹ ಕೊಟ್ಟು ಅವ್ರ ಮುಂದೆ ಬಂದು ಅವ್ರ ಜೀವನದಲ್ಲಿ ಅಚೀವ್ ಮಾಡಲಿ ಅನ್ನೋದಕ್ಕೋಸ್ಕರ ತುಂಬ ಎಫರ್ಟ್ ಹಾಕಿ ಮಾಡಿರುವಂಥ ಇಡೀ ಸಂಸ್ಥೆ, ಇಡೀ ಸಿಬ್ಬಂದಿ ವರ್ಗಕ್ಕೆ ನಾನು ಧನ್ಯವಾದ ತಿಳಿಸ್ತೇನೆ. ಎಲ್ಲರಿಗೂ ಆಲ್ the best.
Sir.